ಮೊದಲನೇದಾಗಿ ಮೊನ್ನೆ ಜನಸಂಕಲ್ಪ ಯಾತ್ರೆ ಶುರುವಾಗಿದ್ದು ಚಾಮರಾಜನಗರ, ಬಂದಿದ್ದು ರಾಷ್ಟ್ರೀಯ ಅಧ್ಯಕ್ಷರಾದ JP Nadda. ಚಾಮರಾಜನಗರದಲ್ಲಿ ನಡೆಯುತ್ತೆ ಅಂದ್ರೆ ಅದಕ್ಕೆ ಒಂದ್ ಎರಡು ಮೂರು ರೀತಿಯ ಕಾರಣಗಳನ್ನ ನಾವು ತಕ್ಷಣಕ್ಕೆ ಯೋಚನೆ ಮಾಡಿ ಉಲ್ಲೇಖನೆ ಮಾಡ್ಬಿಡೋದು. ಏನು ಒಂದು ಹಳೆ ಮೈಸೂರು ಭಾಗ, ಇನ್ನೊಂದು ಬಲಿಷ್ಠಗೊಳಿಸಬೇಕಾಗಿದೆ ಬಿಜೆಪಿನ. ವಿಜಯ ಸಂಕಲ್ಪ ಅನ್ನೋ ಒಂದು ಸ್ಲೋಗನ್ ಜೊತೆಗೆ ಜನರ ಮಧ್ಯೆ ಹೋದಾಗ ಒಂದು ರೀತಿಯಲ್ಲಿ ಮನಸ್ಸನ್ನ ಪರಿವರ್ತಿಸುವಂತ ಅವಕಾಶವನ್ನ ಬಿಜೆಪಿ ತನ್ನಲ್ಲೇ ತಾನು ಕಾಪಾಡ್ಕೊಳ್ತಾ ಒಂದು ಭಾಗ. ಚಾಮರಾಜನಗರದಲ್ಲಿ ನಡೆಯುತ್ತೆ, ಜಿಲ್ಲೆ ಉಸ್ತುವಾರಿ ಸಚಿವರೇ ಬರಲಿಲ್ಲ ಅಂದ್ರೆ ಗಮನ ಸೆಳೆಯೋದಿಲ್ವಾ? ಯಾವ್ಯಾವ ರೀತಿಯ ಚರ್ಚೆಗೆ ಇದು ಗ್ರಾಸವಾಗುತ್ತೆ? ಚುನಾವಣೆ ಸಮೀಪಿಸ್ತಿದ್ದಂತೆ ಬಿಜೆಪಿಯಲ್ಲಿ ಭಿನ್ನಮತದ ಬೆಂಕಿ. ವಿಜಯ್ ಸಂಕಲ್ಪ ಯಾತ್ರೆಗೂ ಚಕ್ಕರ್ ಹಾಕಿದ್ದಂತ somanna ಇವತ್ತು ಮತ್ತೊಮ್ಮೆ ಮುನಿಸ್ಕೊಂಡಿದ್ದೇನೋ ನಿಜ, ಬಟ್ ಆ ಮುನಿಸನ್ನ ಮುಚ್ಚಿಡ್ಕೊಳ್ಳೋಂಥ ಪ್ರಯತ್ನನೂ ಮಾಡಲಿಲ್ಲ, ಅರ್ಧ ದಾರಿಗೆ ಹೊರಟೇ ಬಿಟ್ರು. ದಿನೇ ದಿನೇ ಹೆಚ್ಚಾಗ್ತಿದ್ಯಾ ಅವರಿಗೆ ಬಿಜೆಪಿಯ ಮೇಲಿರುವಂಥ ಒಂದು ಮುನಿಸು? ಇದು ಪಕ್ಷದ ಮೇಲ ಅಥವಾ ಪಕ್ಷದ ಕೆಲವು ನಾಯಕರ ಮೇಲ, ಪಕ್ಷದ ಮುಂದೆ ಅವ್ರು ಇಟ್ಟಿರುವಂತಹ ಬೇಡಿಕೆಗೆ ಸಂಬಂಧಪಟ್ಟಿದ್ದ, ಮುಂದಿನ ಚುನಾವಣೆಗೆ ಸಂಬಂಧಪಟ್ಟಿದ್ದ? ಇವರು ಕೂಡ 75ರ ವಯಸ್ಸನ್ನ ದಾಟ್ತಿರುವಂತಹ ಈ ಸಂದರ್ಭದಲ್ಲಿ ಅವ್ರಿಗೇನಾದ್ರೂ ಟಿಕೆಟ್ ಕೊಡೋದಿಲ್ಲ, ಕೊಟ್ಟರು ಹೀಗೆ ಹಾಗೆ ಅಂತ ಷರತ್ತುಗಳನ್ನ ಹಾಕಿದ್ಯಾ ಪಕ್ಷ? ಅಥವಾ ಪಕ್ಷದ ಮುಂದೆ ಇವರೇ ಏನಾದ್ರೂ ಷರತ್ತನ್ನ ಇಟ್ಟಿದ್ದಾರಾ, ನಾನ್ ಮಾತ್ರ ಅಲ್ಲ ನನ್ನ ಮಗನಿಗೂ ಟಿಕೆಟ್ ಕೊಡಬೇಕು ಅಂತ? ಮುನಿಸಿಗೆ ಕಾರಣಗಳು ಒಂದು ಹುಡ್ಕಕ್ ಹೋದ್ರೆ ಇಲ್ಲಿ ಮೂರ್ ಸಿಗ್ತಿದ್ಯಾ ಅಂತ r Ashok ಅವ್ರಿಗೆ ಪ್ರಶ್ನೆ ಕೇಳಲಾಯ್ತು. ಸರ್, ನೀವು ಅವರು ಇಬ್ರು ಭಾಗವಹಿಸ್ಬೇಕಾಗಿತ್ತು, ಇಬ್ರು ದಕ್ಷಿಣ ಬೆಂಗಳೂರಿನ ಹಿರಿಯ ನಾಯಕರು, ಅನುಭವಿ ರಾಜಕಾರಣಿಗಳು, ಸಚಿವರಾಗಿ ಕೆಲಸ ಮಾಡ್ತಿದ್ದೀರಿ, ಶಾಸಕರಾಗಿ ದಶಕಗಳ ಅನುಭವ ಇದೆ ಅಂತ ಕೇಳಿದಾಗ ಅಶೋಕ್ ಅವ್ರು ಹೇಳಿದ್ರು, ಕೇಳಿ.
ಅವರು ನಮ್ಮ v. Somanna ಅವ್ರನ್ನ ನೀವು ಚಾಮರಾಜನಗರಕ್ಕೋ ವಿಜಯನಗರಕ್ಕೋ ಇನ್ನೊಂದಕ್ಕೋ ಹೋಲ್ಸ್ಬೇಡಿ. ಅವರು ಇಡೀ ಕರ್ನಾಟಕದ ಫಿಗರ್. ಅವರು ಕರ್ನಾಟಕದ ಮೂಲೆ ಮೂಲೆಗಳು ಯಾವ ಮಠ ಹೇಳಿ ಬಾಗಿಲು ತೆಗೆಸಿ ಒಳಕೋಗೋ ಅಂತ ಇಲ್ಲ, ಒಳಕೋಗೋ ಅಂತ ಶಕ್ತಿ ಇರುವಂತ ಪ್ರಭಾವಿ ನಾಯಕರು. somanna ಡೈಲಿ ಟಚ್ ಅಲ್ಲಿ ಇರ್ತೀರಿ, ಬೆಳಗ್ಗೆ ಸಾಯಂಕಾಲ. ಅವ್ರಿಗೆ ನಮ್ ಜೊತೆ ಮಾತಾಡಿಲ್ಲ ಅಂದ್ರೆ ಊಟ ಸೇರಲ್ಲ, ನನ್ಗೆ ಅವ್ರ ಜೊತೆ ಮಾಡಿಲ್ಲ ಅಂದ್ರೆ ಊಟ ಸೇರಲ್ಲ. ಅದಕ್ಕಿಬ್ರು.
ಅಲ್ಲ, ಊಟ ಸೇರಲ್ಲ ಸರಿ, ತಿಂಡಿ ಸ್ನ್ಯಾಕ್ಸು ಸೇರ್ಬೋದಾ ಅಥವಾ ಬೇರೆ ಏನಾದ್ರು ಸೇರುತ್ತಾ ಅಂತ ಪ್ರಶ್ನೆ ಇರೋದು. ಒಂದು ಬಾರಿ ಆಗಿದ್ರೆ ಸರಿ, ಚಾಮರಾಜನಗರದ ಜಿಲ್ಲಾ ಉಸ್ತುವಾರಿ ಸಚಿವರು ಆಯ್ತು ಸೀಮಿತ ಮಾಡಬೇಡಿ ಅಂತ ಅಶೋಕ್ ಅವ್ರು ಏನ್ ಹೇಳ್ತಿದ್ದಾರೆ ಆ ಮಾತಿನ ಪ್ರಕಾರ ಹೋಗೋಣ. ರಾಷ್ಟ್ರೀಯ ಅಧ್ಯಕ್ಷರು ಬಂದ್ರು, ಶಿಷ್ಟಾಚಾರ ಅನ್ನೋದಿಲ್ವಾ ಶಿಸ್ತಿನ ಪಕ್ಷದಲ್ಲಿ?